ಅವರ ವಿಶೇಷ ಏನಂತಂದ್ರೆ, ಅವರ ಮನೆತನದ 10ನೇ ತಲೆಮಾರಿನವರು. ಅವರ ಮನೆತನವೇ ತಬಲಾ ವಾದಕರ ಮನೆತನ ಅಂತ ಸುಶ್ರವಾಗಿ ತಬಲಾ ನುಡಿಸ್ತಾರೆ. ತಾವೆಲ್ಲರೂ ಗಮನ ಕೊಟ್ಟು ಕೇಳಿರ್ಬೇಕು. ಆ ತಬಲಾದಲ್ಲಿ ಅಕ್ಷರ ನುಡಿಸುವಂಥದ್ದು ಅಂತ.
ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರನ್ನ ಎನ್ನ ಮನೋಮಂದಿರದಲ್ಲಿ ಧ್ಯಾನಿಸಿ, ಸಕಲ ಜೀವಾತ್ಮರಿಗೆ ಲೆಸನ್ನೇ ಬಯಸಿದ ಎನ್ನ ಆರಾಧ್ಯ ಗುರುಗಳಾಗಿರುವಂಥ ಲಿಂಗೈಕ್ಯ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರಪ್ಪಗಳ ಪವಿತ್ರವಾಗಿರುವಂಥ ಪದ್ಮಪಾದಕ್ಕೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಮಹಾಮಠವನ್ನ ಸ್ಥಾಪನೆ ಮಾಡಲಿಕ್ಕೆ ಕಾರಣೀಪುರುಷರಾಗಿರುವಂತಹ ಸಿದ್ದಯ್ಯಪ್ಪ ಮಹಾರಾಜರಲ್ಲಿ, ಇವತ್ತು ಯರಗಟ್ಟಿ ಗ್ರಾಮದಲ್ಲಿ ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರ, ಸಿದ್ದಯ್ಯಪ್ಪ ಮಹಾರಾಜರ 51ನೆಯ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂಥ ಈ ಭವ್ಯ ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ನಿಮ್ಮೆಲ್ಲರಿಗೂ 4-5 ದಿವಸಗಳ ಪರ್ಯಂತರವಾಗಿ ಗುರುಚರಿತಾಮೃತವನ್ನ ನಿಮ್ಮೆಲ್ಲರ ಮನಮುಟ್ಟುವ ಹಾಗೆ ಹೇಳಿರುವಂತಹ ಶಿವಶರಣಿ ಮೈತ್ರಾದೇವಿ ತಾಯಿಯವರಲ್ಲಿ, ಶ್ರೀಮಠದ ಶ್ರೇಷ್ಠ ಪರಂಪರೆಯ ಶಿಷ್ಯರಲ್ಲಿ ಒಬ್ಬರಾಗಿರುವಂಥ ಸಂಗಮ್ಮ ತಾಯಿಯವರಲ್ಲಿ, ಈಗ ತಾನೇ ವೇದಿಕೆಗೆ ಆಗಮಿಸಿರುವಂತಹ ಜಾಂಟಾಳ್ ಮಹಾರಾಜರಲ್ಲಿ, ಈ ಸಮಾರಂಭದಲ್ಲಿ ಸಮಾವೇಶಗೊಂಡಿರುವಂಥ ಎಲ್ಲ ಸಾಧು ಮಹಾರಾಜರಲ್ಲಿ, ಭಕ್ತಿ ಸಂಗೀತ ಸೇವೆಯನ್ನ ಸಮರ್ಪಣೆ ಮಾಡಿರುವಂಥ ಅನೇಕ ಕಲಾವಿದರಲ್ಲಿ ಅತ್ಯಂತ ನನ್ನ ಮನಸ್ಸಿನ ಒಂದು ಪ್ರೀತಿಯ ಸಂಗೀತಗಾರರಾಗಿರ್ತಕ್ಕಂಥ ನಮ್ಮ ಯಶವಂತ್ ಬಡಿಗೇರಲ್ಲಿ, ವೀರೇಶ್ ತಬಲಾ ವಾದಕರಲ್ಲಿ, ಈ ಸಮಾರಂಭದಲ್ಲಿ ಸಮಾವೇಶಗೊಂಡಿರುವಂಥ ನಮ್ಮ ಶ್ರೀಮಠದ ಎಲ್ಲ ಜಾತ್ರಾ ಸಮಿತಿಯ ಹಿರಿಯರಲ್ಲಿ, ಇವತ್ತು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಸಮಸ್ತ ಶ್ರೀಮಠದ ಎಲ್ಲ ಎಲ್ಲ ಆತ್ಮೀಯ ಸದ್ಭಕ್ತರ ಪವಿತ್ರವಾಗಿರುವಂಥ ಅಂತರಾತ್ಮಕ್ಕೆ ಅನಂತ ಶರಣು ಶರಣ.